ನೋಡಿ, ಪಾಪು ಬೆಳಿಗ್ಗೆ ಅಜ್ಜಿ ಮನೆಗ್ ಬಂದಿದೆ. ಬಂದಾಗ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಅವ್ರ ಕಣ್ಣು ಮುಂದೆನೆ ಮಗುಗ್ ಬಂದು ನಾಯಿ ಕಚ್ಚೋಗಿದೆ. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಹಿಂಗ್ ಆಗೋಗ್ಬಿಟ್ರೆ ಇದಕ್ಕೆ ಯಾರು ಜವಾಬ್ದಾರಿ ಹೇಳ್ರಿ? ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ, ಎಲ್ಲಾರು ದುಡ್ಡೋರೇ ಇರಲ್ಲ, ಎಲ್ಲಾರು ಕೂಲಿ ಮಾಡೋರು ಇರ್ತಾರೆ. ನಮ್ಮಂಗ್ ಕೂಲಿ ಮಾಡೋರು ನಾವು ಬೆಳಿಗ್ಗೆ ಹೋದ್ರೆ ಸಂಜೆ ಬರ್ಬೇಕು. ಪಾಪುಗೇನೋ ಅಜ್ಜಿ ಮನೆಗ್ ಬಂದಿದೆ ಖುಷಿಯಿಂದ ಅಂತ ಕರ್ಕೊಂಡ್ ಬಂದ್ಬಿಟ್ಟು ತನ್ನ ಕಣ್ ಮುಂದೆನೆ ಹಿಂಗ್ ಆಗೋದ್ರೆ ಹೆಂಗ್ ಹೇಳಿ? ನಾವೇನೋ ಕಷ್ಟ ಪಟ್ಕೊಂಡು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಅವ್ರು ಹೇಳ್ತಾರೆ ಇಲ್ಲಿ ಸರ್ಜನ್ ಇಲ್ಲ ಅಂತ ಹೇಳ್ತಾರೆ. ಅಂತ ಸರ್ಜನ್ ಇಲ್ಲ ಅಂದ್ರೆ, ಸೌಲಭ್ಯ ಇಲ್ಲ ಅಂದ್ರೆ ನಮ್ಮಂತ ಬಡವರು ಎಲ್ಲ ಹೋಗ್ಬೇಕು ಹೇಳಿ ನೀವೇನೆ? ಮಕ್ಳಿಗೆ ಈ ತರ ತೊಂದರೆ ಆಗೋದ್ರಿಂದ ನಮ್ಮಂತವ್ರು ಹೆಂಗ್ ಬದುಕ್ಬೇಕು? ಮಕ್ಕಳನ್ನ ಆಚೆ ಬಿಟ್ಟಿರ್ತೀವಿ, ಸ್ಕೂಲಿಗೆ ಬಿಟ್ಟಿರ್ತೀವಿ, ಸಂಜೆ ಟ್ಯೂಷನ್ ಇಂದ ಬರ್ತಾ ಇರ್ತವೆ, 7 ಗಂಟೆ ಆಗಿರುತ್ತೆ. ಈ ತರ ಹಿಂದೆ ಮುಂದೆ. ಆಮೇಲೆ ಅಲ್ಲಿ ನಮ್ಮ ಮನೆ ಹತ್ರದಲ್ಲಿ ಒಂದು ರಘು ಬಾರ್ ಅಂತ ಇದೆ, ಅದ್ರ ಮುಂದೆ ಒಂದು ಫೀಲ್ಡ್ ಇದೆ. ಆ ಫೀಲ್ಡ್ ಹತ್ರ ತುಂಬಾ ತಗೊಂಡ್ ಬಂದು ನಾನ್ ವೆಜ್ ವೇಸ್ಟ್ ಆಗಿರೋದನ್ನೆಲ್ಲ ಹಾಕಿರ್ತಾರೆ. ಅಲ್ಲಿ ಏನಾಗಿದಾವೆ, ಈ ಬೀದಿ ನಾಯಿ ಎಲ್ಲ ವಾಸಿ ಆಗ್ಬಿಟ್ಟಿದಾವೆ. ಅಲ್ಲಿ ವಾಸವಾಗಿದೆ ಏನಾಗಿದೆ, ಅವಕ್ಕೆಲ್ಲ ಅದೇ ಆಹಾರ ತಿನ್ಬೇಕು ಅನ್ನಂತಹ ಇದಾಗಿದೆ. ಮಕ್ಕಳನ್ನ ಈ ತರ ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿದ್ರೆ ಏನ್ ಮಾಡ್ತಾ ಇದೆ, ಬಂದು ಅದನ್ನ ಬೈಟ್ ಮಾಡ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ನೀವು ಇದು ನಗರಸಭೆ ಪಾಲಿಕೆಯಲ್ಲಿ ನೀವು ಇದನ್ನ ಹೇಳಲೇಬೇಕು. ಇದ್ರ ಬಗ್ಗೆ ಏನಾದ್ರೂ ನೀವು ತೀರ್ಮಾನ ತಗೊಳ್ಳೇಬೇಕು. ಇಲ್ಲ ನಾಯಿಗಳಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು. ಈ ತರ ಆದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲರೂ ದುಡ್ಡಿರೋರೇ ಇರಲ್ಲ ಸರ್. ಇವಾಗ 1.5 ಲಕ್ಷ ನಾವು ಕಟ್ಟಬೇಕು ಇವಾಗ ಸದ್ಯಕ್ಕೆ. ಇವಾಗ ಕಟ್ಟಿಲ್ಲ ಅಂದ್ರೆ ಆಗೋದಿಲ್ಲ. ನಾವ್ ಎಲ್ಲಿಂದ ತರೋಣ? ಅವರಪ್ಪ ನೋಡಿದ್ರೆ ಆಟೋ ಡ್ರೈವರ್, ಎಲ್ಲಿಂದ ತರಬೇಕಾಗಿರುತ್ತೆ? ಅದಕ್ಕೆ ನಾನು ನಿಮ್ಮಲ್ಲಿ ಹೇಳ್ಕೊಂತಾ ಇದ್ದೀನಿ, ಇದನ್ನ ಆದಷ್ಟು ಸ್ಪ್ರೆಡ್ ಮಾಡಿ. ನಾಯಿಗಳಿಗೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು, ಸರ್ಕಾರದಿಂದ ಏನಾದ್ರೂ ಒಂದು ತೀರ್ಮಾನ ತಗೊಬೇಕು. ಇದೇ ತರ ಒಂದೇ ಮಗು ಅಂತ ಮಗು ಮಗುನೇ ಸರ್, ಯಾರ್ದೇ ಮಗು ಇರ್ಲಿ, ಎಲ್ಲನ ಇರ್ಲಿ, ಯಾವ ಏರಿಯಾದಲ್ಲೂ ಇರ್ಲಿ, ಇದು ಒಂದು ವ್ಯವಸ್ಥೆಯನ್ನ ನೀವು ಮಾಡ್ಲೇಬೇಕು. ಆಮೇಲೆ ಇದಕ್ಕೆ ನೀವು ಏನೋ ಪರಿಹಾರ ತೋರಿಸಿರೋ ಮಾಡ್ಬೇಕು. ಆದಷ್ಟು ಯಾರು ಆ ಏರಿಯಾದಲ್ಲಿ ಕೌನ್ಸಿಲರೋ ಮೇಯರೋ ಯಾರಿದಾರೋ ಬಂದು ಮಗುನ ಭೇಟಿ ಮಾಡಿ ಆದಷ್ಟು ಸಹಾಯ ಮಾಡ್ಲಿ. ಯಾಕಂದ್ರೆ ಎಲ್ಲಾರು ಶ್ರೀಮಂತರೇ ಇರಲ್ಲ sir. 1.5 lakh is not a small amount, ಅದೊಂದು ದೊಡ್ಡ ಅಮೌಂಟ್. ಸೊ ಬಂದು ಮಗುನ ನೋಡ್ಕೊಂಡು ಒಂದು ಏನಾದ್ರೂ ವ್ಯವಸ್ಥಿತವಾಗಿ ಮಾಡ್ಕೊಳ್ಳಿ ಅಷ್ಟೇ ಕೇಳ್ಕೊಳ್ಳಿ. ಇದು ಮೆಲಕೋಟೆ ರಸ್ತೆಯಲ್ಲಿರುವಂತಹ KEB office ರಸ್ತೆಯಲ್ಲಿ ಆಗಿರುವಂತದ್ದು. ಡಿಸ್ಟಿಕ್ ಹಾಸ್ಪಿಟಲ್ ಅಂತ ಹೇಳ್ತೀವಿ ನಾವು. ನಮ್ಮ ಸುತ್ತಮುತ್ತ ಇರುವಂತಹ ಹಳ್ಳಿಗಳಿಂದ ಇಲ್ಲಿಗೆ ಜನ ಬರ್ತಾರೆ. District hospital something will be there, specialist ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಹೇಳ್ಕೊಳ್ಳೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ಇವಾಗ ನಮಗ್ ಮಗುಗಾಗಿರುವಂತಹ ಘಟನೆಯಿಂದ ನಮಗೆ ತಿಳಿತು ಇಲ್ಲಿ ಏನು ಇಲ್ಲ ಅಂತ ಹೇಳಿಬಿಟ್ಟು. ಮಗುಗೆ ಈ ತರ ನಾಯಿ ಕಚ್ಚಿ ತುಂಬಾ ರಕ್ತ ಸಿರುವಾಗ ನಾವು ಕರ್ಕೊಂಡು ಹೋದ್ರೆ ಅವರು ನಮ್ಮನ್ನ ಹೊರಗಡೆ ತಗೊಂಡು ಇಲ್ಲಿ ಯಾವ್ದು ಇಕ್ವಿಪ್ಮೆಂಟ್ಸ್ ಇಲ್ಲ, ಸರ್ಜನೆ ಇಲ್ಲ ಅಂತ ಹೇಳ್ಬಿಟ್ರು. ಒಂದು ಸಾಧಾರಣವಾಗಿರುವಂತಹ ಚಿಕ್ಕನಾಯಕಹಳ್ಳಿಯಲ್ಲಿ ಇರುವಂತಹ ಹಾಸ್ಪಿಟಲ್ ಅಲ್ಲಿ ಈ ತರ ಆಗಿರುವಂತಹ ಒಂದು ಘಟನೆ ನನ್ಗೆ ಗೊತ್ತಿದೆ. ಸೊ ಅಂತಹ ಮಗುಗೆ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಅಲ್ಲೇ ವಾಸಿ ಮಾಡಿ ಅವ್ರ ಮನೆಗ್ ಕಳ್ಸಿದ್ರು. ಇಷ್ಟು ದೊಡ್ಡ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಸರ್ಜನ್ ಇಲ್ಲ ಅಂತ ಹೇಳ್ತಾರಲ್ಲ, ಆ ಮಗು ಪರಿಸ್ಥಿತಿ ನಮಗ್ ನೋಡಕ್ ಆಗ್ತಾ ಇರ್ಲಿಲ್ಲ. ಅದನ್ನ ಕರ್ಕೊಂಡು ನಾವು ಬೆಂಗಳೂರಿಗೆ ಹೋಗಿ ಅಂತ ಹೇಳ್ತಾರೆ. ಸೊ ರಕ್ತ ಸುರಿತಾ ಇರುವಂತಹ ಮಗುನ ನಾವು ಹೇಗೆ ಬೆಂಗಳೂರು ಕರ್ಕೊಂಡು ಹೋಗಕ್ಕಾಗುತ್ತೆ? ಸೊ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಏನು ಇಕ್ವಿಪ್ಮೆಂಟ್ಸ್ ಇಲ್ಲ, ಸರ್ಜನ್ಸ್ ಇಲ್ಲ, ಫೆಸಿಲಿಟಿ ಇಲ್ಲ ಅಂದ್ರೆ ಏನ್ ಪ್ರಯೋಜನ ಸರ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು? ಇದರಿಂದ ಅಮಾಯಕರ ಜೀವಕ್ಕೆ ಅಪಾಯ ಆಗುತ್ತೆ. ಖಂಡಿತ ಇದನ್ನ ನೀವ್ ಏನಾದ್ರೂ ಒಂದು ಉಪಾಯವನ್ನ ಮಾಡ್ಬೇಕು ಅಂತ ನಾನು ಬೇಡ್ಕೊಂತೀನಿ ನಿಮ್ಮಲ್ಲಿ.
ಹೇಳಿ,
ಸರ್, ಅದೇ ಬೆಳಿಗ್ಗೆ ಪೌಸ್ ಪಾಷ
ಏನು ನಿಮ್ಮ ಹೆಸರು? ಯಾವುದು
ಬಡೆ ಸರ್ ಬಳೆ ಸರ್.
ಹೇಳಿ, ಏನಾಯ್ತು?
ಸರ್, ಅದೇ ಅವಳ ಮಗನ ಬಿಡೋಕೆ ಬಂದಿದ್ದೆ. ಅವಳ ನಮ್ಮ ಮನೆಯವರ ಅತ್ತೆ ಮನೆ, ಅಜ್ಜಿ ಮನೆಗೆ ಬಿಡೋಕೆ ಬಂದಿದ್ದೆ. ಅವನ್ನ ಆಟೋ ನಿಲ್ಲಿಸಿ ಅಲ್ಲಿ ರೋಡ್ ಕಚ್ಚಾ ಇದೆ, ನಿಲ್ಸಿ ನಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಇಳಿಸ್ದೆ. ಅವನ ಕೈನಲ್ಲಿ ಒಂದು ಚಾಕ್ಲೇಟ್ ಇತ್ತು. ಸುಮ್ಮನೆ ಒಂದು ಚೂರು ದೂರ ಹೋಗಿ ನನ್ನ ಕಣ್ಮುಂದೆನೆ ಬಂದು ನಾಯಿ ಒಂದೇ ಒಂದು ಸೆಕೆಂಡ್, 2-3 ಸೆಕೆಂಡಲ್ಲಿ ಹಿಡಿದು ಹೋಗ್ಬಿಟ್ಟ ಸರ್. ಒಂದೇ ಒಂದು ಜಾಗ ಹಿಡ್ದಿರೋದು ಇಲ್ಲಿ ಫುಲ್ ಇದೆಲ್ಲ ಕಿತ್ಕೊಂಡ್ ಬಂದ್ಬಿಟ್ಟೈತೆ. ಇದೇನು ಇಲ್ಲ ಹೇಳಿ, ಏನೂ ಇಲ್ಲ, ಹಂಗಾಗ್ಬಿಟ್ಟಿದೆ. ಅದು
ಎಷ್ಟು ವರ್ಷ ಮಗು ನೀವು?
3 ವರ್ಷ ಸರ್, 3 ವರ್ಷ.
ಘಟನೆ ಎಲ್ಲಾಗಿರೋದು?
ಹಾಂ, ದಾನ ಪ್ಯಾಲೇಸ್ ಹಿಂಭಾಗ ರೋಡ್, ಅದು KB office ಇದೆಯಲ್ಲ, KB office ರೋಡಲ್ಲಿ.
ಏನಾಯ್ತು ಆಮೇಲೆ?
ಹಾಂ, ಆಮೇಲೆ ಅದೇ ಇಮಿಡಿಯೇಟ್ಲಿ THS ಕರ್ಕೊಂಡು ಬಂದೆ.
ಆಮೇಲೆ ಏನಾಯ್ತು?
THS ಇಂದ ಅಲ್ಲಿ ಗೌರ್ಮೆಂಟ್ ಅಲ್ಲಿ ಆಗಲ್ಲ ಅಂದ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಕರ್ಕೊಂಡ್ ಬಂದೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಆಗಲ್ಲ ಅಂತೆ, ಸರ್ಜನ್ನೇ ಇಲ್ಲ ಅಂತೆ ಅಲ್ಲಿ. ಏನ್ ಹೇಳಿ, ಆ ಥರ ಆದ್ರೆ ಹಿಂಗೆ ನಾವು ಬೆಂಗಳೂರು ಕರ್ಕೊಂಡೋಗಿ ಅಂದ್ರು. ಬೆಂಗಳೂರು ಕರ್ಕೊಂಡು ಹೋಗೋತಾಗ ಒಂದು ಜೀವ ಏನು ಏನೋ ಇದು ಎಲ್ಲ ಕಿತ್ಕೊಂಡೇ ಬಂದ್ಬಿಟ್ಟೈತೆ. ಬೆಂಗಳೂರು ಕರ್ಕೊಂಡು ಹೋಗೋತಕ ಏನು ಇರುತ್ತೆ? ನಾವು ಆಟೋ ಓಡಿಸೋದು ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ ನೋಡಿ. ಇಲ್ಲಿ
ಎಲ್ಲಿಗೆ ಈಗ ಟ್ರೀಟ್ಮೆಂಟ್ ಮಾಡಿ?
ಇಲ್ಲೇ ಸಿದ್ಧಗಂಗಾನಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತಾರೆ.
ಏನು ಕೆಲಸ ಮಾಡ್ತೀರಾ ನೀವು?
ನಮ್ದು ಆಟೋ ಡ್ರೈವರು.